ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಪೀಠಿಕೆಗೆ ಅವಮಾನ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವಿರುದ್ಧ ಭುಗಿಲೆದ್ದ ಆಕ್ರೋಶ. ಸಂವಿಧಾನ ದಿನಾಚರಣೆ ಮಾಡದ ಗ್ರಾಮ ಪಂಚಾಯಿತಿ ವಿರುದ್ಧ ಸ್ಥಳೀಯರ ಆಕ್ರೋಶ. ಅಥಣಿ ತಾಲೂಕಿನ ಮದಭಾವಿ ಗ್ರಾಮ ಪಂಚಾಯಿತಿಯಲ್ಲಿ ಸಂವಿಧಾನ ದಿನಾಚರಣೆ ಆಚರಿಸದ ಹಿನ್ನೆಲೆ ಸ್ಥಳೀಯರು ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾಡಳಿತ ಆದೇಶದ ಅನ್ವಯ ಸಂವಿಧಾನ ದಿನಾಚರಣೆಯನ್ನ ಸಂವಿಧಾನದ ಮಹತ್ವ, ಮೌಲ್ಯದ ಕುರಿತು ಅರ್ಥಪೂರ್ಣವಾಗಿ ಆಚರಿಸಲು ಆದೇಶವಿದ್ದರೂ ಕೂಡ ಮದಭಾವಿ ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯ ಧೋರಣೆ ತೋರಿದೆ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇನ್ನು ಘಟನಾ ಸ್ಥಳಕ್ಕೆ ದೌಡಾಯಿಸಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಶಿವಾನಂದ ಕಲ್ಲಾಪುರ್ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದು, ವರದಿ ಕೊಡುವಂತೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಸ್ಥಳೀಯರ ಆರೋಪದ ಪ್ರಕಾರ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ದಿನಾಚರಣೆ ಆಚರಿಸದೆ ಅವಮಾನ ಮಾಡಿದ್ದು, ಮೇಲಧಿಕಾರಿಗಳು ಪಂಚಾಯಿತಿ ಅಧಿಕಾರಿ ಹಾಗೂ ಆಡಳಿತ ವ್ಯವಸ್ಥೆಯ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ.
ಭಾರತೀಯ ಸಂವಿಧಾನ ದಿನಾಚರಣೆ ಐತ್ರಿ, ಅಂಗೀಕಾರವಾದ ದಿವಸ ರೀ. ಅದನ್ನು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸೆಕ್ರೆಟರಿ ಅವ್ರು ರೀ ಅದನ್ನು ಸಂವಿಧಾನ ಪೀಠಿಕೆ ನಿನ್ನೆ ಮಾಡಬೇಕಾಗಿತ್ತು ರೀ, ಓದಬೇಕಾಗಿತ್ತು, ಓದಿಲ್ಲ ಅವ್ರು ಏನಿಲ್ಲ. ಮತ್ತು ಹೇಳ್ಬೇಕಂದ್ರೆ ಇವರು ಸೆಕ್ರೆಟ್ರಿ ಅವರು ದಲಿತ ವಿರೋಧಿ ಅಂತ ಹೇಳ್ತೀವಿ ನಾವು. ಯಾಕಂದ್ರೆ ರೀ ನಿನ್ನೆ ಸಾಯಂಕಾಲ 6 ಗಂಟೆಗೆ ಬಂದರು, ನಿನ್ನೆ ಸಾಯಂಕಾಲ 6 ಗಂಟೆಗೆ ಬಂದಾರೆ ಸಂವಿಧಾನ ಪೀಠಿಗೆ ಓದಕ್ಕೆ ಅವ್ರು. ಮತ್ತು ಅಭಿವೃದ್ಧಿ ಅಧಿಕಾರಿಗಳವರಿಗೆ ಫೋನ್ ಹಚ್ಚಾನ, ಫೋನ್ ರಿಸೀವ್ ಮಾಡಲ್ಲ. ನಮ್ಮಲ್ಲಿ ಕಾಕ ಸತ್ತರು ಮತ್ತು ಮದುವೆ ಐತಿ, ಈ ರೀತಿಯಿಂದ ಅವ್ರು ಹೇಳ್ತಾರೆ. ಯುವ ಸಾಹೇಬ್ ಫೋನ್ ಹಚ್ಚಾನ, ಅವ್ರು ಹೇಳ್ತಾರೆ ನಿನ್ನೆ ಯಾರೋ ಅವ್ರು ಇವ್ರು ತೀರ್ಕೊಂಡಿರ್ತಾರೆ, ಆ ಕಡೆ ಹೋಗಿರ್ತಾರೆ, ಅವರು ಫೋನ್ ರಿಸೀವ್ ಮಾಡಿಲ್ಲ. ಮತ್ತು ಇವತ್ತು ರಜಾ ಚೀಟಿ ಅದು ಏನು ಇಟ್ಟಿಲ್ಲ ಅವ್ರು.
ಇರು ಏನ್ರಿ?
ಅವ್ರ ಕೇಳೋಣ ಬಾಯಲ್ಲಿ ಹೇಳ್ತಾರೆ ನಾವು ರಜದ ಮೇಲೆ ಇರ್ತೇವೆ, ಬಟ್ ರಜಾ ಚೀಟಿ ಇಲ್ಲ. ಬಟ್ 6 ಗಂಟೆಗೆ ಬಂದಾರ ಪೂಜೆ ಮಾಡಕ್ಕೆ ಯಾರೀ ಸೆಕ್ರೆಟರಿ ಅವರು.
ಹ್ಞೂ. ಯಾ.
ಮತ್ತು ಮಂಡಳಿ ಇಲ್ಲ, ಯಾರು ಇಲ್ಲ. ಮಧ್ಯಾಹ್ನ ನೀನು ಕಟಾವ್ ಜಾತ್ರೆ ಇಲ್ಲಿ ಮಹಾರಾಷ್ಟ್ರ ಕಟಾವ್ ಜಾತ್ರೆ ಮಾಡಕ್ಕೆ ಹೋಗ್ಯಾರತ್ತಾರೆ. 3:30 ಗಂಟೆಗೆ ಗ್ರಾಮ ಪಂಚಾಯತ್ ಇವ್ರಿ ಪಂಚಾಯತಿ ಕಿಲ್ಲೆಗೆ ಹೋಗ್ಯಾರ ಸಿಬ್ಬಂದಿ ಅವರು.
ಹ್ಞೂ. ಯಾರು? ಹ್ಞೂ.
3:30ಗೆ ನೀನು ಗ್ರಾಮ ಪಂಚಾಯತಿ ಅವರು ಕ್ಲೋಸ್ ಮಾಡ್ಕೊಂಡು ಮಹಾರಾಷ್ಟ್ರ ಕಟಾವ್ ಹೋಗ್ಯಾರ.
ಈಗ ಏನಾಯಿತು?
ಈಗ ಅವ್ರು ಇವ್ರು ಯುವ ಸಾಹೇಬ್ರು ಬಂದಿರು, ಸೆಕ್ರೆಟರಿ ಅವ್ರನ್ನ ಸಸ್ಪೆಂಡ್ ಮಾಡ್ತಂತ ಹೇಳ್ಯಾರಿ, ಶೋಕಾಸ್ ನೋಟಿಸ್ ತೆಗೆದು ಕೊಡ್ತಂತ ಹೇಳ್ಯಾರಿ.
ಬಂದಿದ್ದು.
ಶೋಕಾಸ್ ನೋಟಿಸ್ ತೆಗೆದುಕೊಟ್ಟು ಅವ್ರ ಮೇಲೆ ಆ್ಯಕ್ಷನ್ ಕಾನೂನಾತ್ಮಕ ಕ್ರಮನ ತಗೋತಂತ ಹೇಳ್ಯಾರ.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಉದಯ ಹೊಳೆ ರೀ, ಮದಭಾವಿ.